ಸರ್, ರೈತರು ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳು ತಗೊಳ್ಳೋದಕ್ಕೆ ಎಷ್ಟು ಕಷ್ಟ ಇದೆ ಅಂತ ನಮಗೂ ಗೊತ್ತಿದೆ. ಇದರಲ್ಲಿ ನಿಮಗೆ ಕುರಿ ಸಾಕಾಣಿಕೆಗೆ ಲೋನ್ ಮಾಡ್ಬೋದು, ಮೇಕೆ ಸಾಕಾಣಿಕೆಗೆ ಮಾಡ್ಬೋದು, ಹೈನುಗಾರಿಕೆಗೆ ಮಾಡ್ಬೋದು, ಕೋಳಿ ಸಾಕಾಣಿಕೆಗೆ ಮಾಡ್ಬೋದು, ಮತ್ತೆ ಜೇನು ಸಾಕಾಣಿಕೆಗೆ ಮಾಡ್ಬೋದು. ಯಾಕೆಂದ್ರೆ ನಾನು ಒಬ್ಬ ರೈತನೇ, ಆ ಕಷ್ಟ ರೈತರು ಪಡಬಾರ್ದು ಅಂತಾನೆ ನಮ್ಮ ಸಂಸ್ಥೆನ ಶುರು ಮಾಡಿದೀವಿ ಸರ್. ಸರ್, ನಾವು ರೈತರಿಗೆ ಏನ್ ಲೋನ್ ಕೊಡಿಸ್ತಾ ಇದೀವಿ, ಅದಕ್ಕೆ ಲಕ್ಷಾಂತರ ರೂಪಾಯಿ ನಾವು ಚಾರ್ಜ್ ಮಾಡ್ತಾ ಇಲ್ಲ ಸರ್. ನಾವು ಬರೀ ಸರ್ವಿಸ್ ಚಾರ್ಜ್ ತಗೊಂತಾ ಇದೀವಿ ಅಷ್ಟೇ. ರೈತರಿಗೆ ಲೋನ್ ಆಗುತ್ತಾ ಇಲ್ವಾ ಅಂತ ನಮ್ಮಲ್ಲೇ ನಾವೇ ಚೆಕ್ ಮಾಡಿ ಹಾ sir.
ತಿಳಿಸ್ಕೊಡ್ತೀರಾ?
Sir, P M E G P ಅಂದ್ರೆ ಇದು Prime Minister Employment Generation Programme ಅಂತ. ಇದು ಇರೋದು ಏನಂತಂದ್ರೆ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡೋದಕ್ಕೆ ಸರ್. ನಾನು ರೈತರಿಗೆ ಲೋನ್ ಮಾಡಿಸ್ಕೊಡಲ್ಲ, ಮಾಡಿಸ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾ ಇದ್ದೀನಿ ಸರ್. ರೈತಾಪಿ ಕುಟುಂಬದಿಂದ ಬಂದಿರೋದ್ರಿಂದ ನಾನು ನನಗೆ ಬರೀ ರೈತರ ಮೇಲೆ ನಂದು ಮೇನ್ ಕಾನ್ಸಂಟ್ರೇಷನ್ ನನ್ಗಿರೋದು ರೈತರಿಗೆ ಒಳ್ಳೇದಾಗ್ಬೇಕು ಅಂತ. ನೀವೇ ಸ್ವತಃ ನಿಮ್ಮ ಅಪ್ಲಿಕೇಶನ್ ಅನ್ನ ನೀವೇ ಹಾಕೊಳ್ಬಹುದು. ಅದರಲ್ಲಿ ಕಂಪ್ಲೀಟ್ ವಿವರಣೆ ಕಂಪ್ಲೀಟ್ ಇರುತ್ತೆ. ಯಾವ್ದು ಈಗ P M E G P loan ಹಾಕೊಬೋದು, P M E G P ಮಾಡ್ಕೋಬಹುದು. ನೀವು ಮುದ್ರಾ ಲೋನ್ ಹೋಗಿದ್ರೆ ಮುದ್ರಾ ಲೋನ್ ಮಾಡ್ಕೋಬಹುದು. ಪ್ರತಿಯೊಂದು ಲೋನ್ ಸ್ಕೀಮ್ಸ್ ಏನೇನಿದೆ ಸೆಂಟ್ರಲ್ ಗವರ್ಮೆಂಟ್ ಕಡೆಯಿಂದ ಪ್ರತಿಯೊಂದು ಸ್ಕೀಮ್ ಅದರಲ್ಲಿ ನಿಮ್ಗೆ ಜನರೇಟ್ ಆಗಿರುತ್ತೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಮ್ಮೊಂದು ರೈತ ಬಾಂಧವರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡಿ, ತಮ್ಮೊಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ಮಹೇಶ್ ಅಂತ.
ಹಾ ಸರ್.
ನಾನು ರೈತ ಸಮೃದ್ಧಿ ಫಿನ್ಟೆಕ್ ಪ್ರೈವೇಟ್ ಲಿಮಿಟೆಡ್ ಅನ್ನೋ ಸಂಸ್ಥೆಯಿಂದ ಮಾತಾಡ್ತಾ ಇದ್ದೀನಿ.
ಓಕೆ ಸರ್.
ನಮ್ದು ಸಂಸ್ಥೆ ಓಪನ್ ಆಗಿ ಈಗಾಗಲೇ ಒಂದ್ ವರ್ಷ ಆಗ್ತಾ ಇದೆ.
ಓಕೆ.
ಸೊ ನಾವು ನಮ್ ಸಂಸ್ಥೆಯ ಉದ್ದೇಶ, ಮೇನ್ ಉದ್ದೇಶ ಏನಂತಂದ್ರೆ ರೈತರಿಗೆ ಆ, ಈ ಸರ್ಕಾರದಿಂದ ಏನೇನ್ ಸಾ- ಸಾಲ ಸೌಲಭ್ಯಗಳು ಏನಿದೆ, ಆ ಏನು ಅಗ್ರಿಕಲ್ಚರ್ ಮಾಡೋದಕ್ಕೆ, ಕೃಷಿ ಮಾಡೋದಕ್ಕೆ. ಸೊ ಈ ಲೋನ್ ತಗೊಳ್ಳೋದಕ್ಕೆ ಎಷ್ಟು ಕಷ್ಟ ಇದೆ ಅಂತ ನಮಗೂ ಗೊತ್ತು. ಯಾಕೆಂತಂದ್ರೆ ನಾವು ಒಂದು ರೈತಾಪಿ ಕುಟುಂಬದಿಂದಾನೇ ಬಂದಿರೋದು ನಾವು. ಸೊ ನಾವು ಹೈನುಗಾರಿಕೆ ಮತ್ತೆ ಕುರಿ ಸಾಕಾಣಿಕೆ ಎಲ್ಲ ಮಾಡ್ತಾನೆ ಬಂದಿದೀವಿ, ಈಗಲೂ ಮಾಡ್ತಾನೆ ಇದೀವಿ. ಸೊ ಈ ಲೋನ್ ತಗೊಳ್ಳೋದಕ್ಕೆ ಏನೇನ್ ಪ್ರೊಸೀಜರ್ ಇದೆ, ಏನೇನ್ ಅಡೆತಡೆಗಳು ಬರ್ತವೆ ಅಂತ ರೈತರ ಕಷ್ಟಗಳು ನಮಗೂ ಗೊತ್ತಿದೆ. ಸೊ ಅದಕ್ಕೋಸ್ಕರ ನಾವು ಈ ಸಂಸ್ಥೆನ ಮಾಡ್ಕೊಂಡಿದ್ವಿ.
ಸರ್, ಈಗ ನೀವು ರೈತರಿಗೆ ಲೋನ್ ಮಾಡಿಸ್ಕೊಡ್ತೀರಾ ಸರ್?
ಸರ್, ನಾನು ಒಂದೇನ್ ಹೇಳ್ತೀನಿ ಅಂದ್ರೆ ಇಲ್ಲಿ ಯಾರು ಯಾರಿಗೂ ಲೋನ್ ಮಾಡ್ಕೊಡೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಲೋನ್ ನಾನು ಇರೋದಿಲ್ಲಿ, ನಮ್ಮ ರೈತ ಸಮೃದ್ಧಿ ಇರೋದಿಲ್ಲಿ ರೈತರಿಗೆ ಲೋನ್ ಮಾಡ್ಕೊಡೋದಕ್ಕೆ ಹೆಲ್ಪ್ ಮಾಡೋದಕ್ಕೆ ನಾವ್ ಇರೋದಿಲ್ಲಿ. ಸೊ ಈಗ ಆ ಲೋನ್ ಮಾಡೋ ಹೆಲ್ಪ್ ಮಾಡ್ತೀವಿ ಅಂತಂದ್ರೆ ಏನೇನ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಏನೇನ್ ಈ- ಈ ಸ್ಕೀಮ್ಗೆ ಏನೇನ್ ದಾಖಲಾತಿಗಳು ಬೇಕಾಗುತ್ತೆ, ರೈತರ ಕಡೆಯಿಂದ ಏನೇನ್ ದಾಖಲಾತಿಗಳು ಬೇಕಾಗುತ್ತೆ, ಮತ್ತೆ ನಮ್ಮ ರೈತ ಸಮೃದ್ಧಿ ಕಡೆಯಿಂದ ಏನೇನ್ ದಾಖಲಾತಿ ಮಾಡ್ಕೊಡ್ತೀವಿ ನಾವು, ಏನೇನ್ ಬೇಕು ಎಲ್ಲ ಕಂಪ್ಲೀಟ್ ಡಾಕ್ಯುಮೆಂಟ್ಸ್ ಏನೇನ್ ಇರುತ್ತೋ ಅದನ್ನ ನಾವು ರೆಡಿ ಮಾಡ್ತೀವಿ. ರೆಡಿ ಮಾಡಿ ಅಪ್ಲಿಕೇಶನ್ ಹಾಕಿ ಅಕ್ನಾಲೇಜ್ಮೆಂಟ್ ಕೊಡುವಂತ ಜವಾಬ್ದಾರಿಗಳು ನಾವ್ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೀವಿ, ಇವಾಗ್ಲೂ ಮಾಡ್ತಾನೂ ಇದ್ವಿ. ಸೊ ಇದಕ್ಕೂ ಮುಂಚೆ ನಾವು ಎನ್ ಎಲ್ ಎಂ ಮತ್ತೆ ಪಿ ಎಂ ಜಿ ಪಿ ಅಂತ ಎರಡು ಸ್ಕೀಮ್ ಏನಿದೆ ಸೆಂಟ್ರಲ್ ಸೆಂಟ್ರಲ್ ಗವರ್ಮೆಂಟ್ ಸ್ಕೀಮ್ಗಳು. ಸೊ ಈಗ ಎನ್ ಎಲ್ ಎಂ ಅಲ್ಲಿ ನಿಮಗೆ ಲೋನು ಅಪ್ಲಿಕೇಶನ್ ಹಾಕೋದಕ್ಕೆ ಆಗ್ತಿಲ್ಲ, ಯಾಕೆಂದ್ರೆ ಅದು ಪೋರ್ಟಲ್ ಹೋಲ್ಡ್ ಅಲ್ಲಿ ಇದೆ. ಓಕೆನಾ? ಸುಮಾರು ಜನ, ಸಾಕಷ್ಟು ಜನ ರೈತರಿಗೆ ಇದು ಗೊತ್ತಿಲ್ಲ. So P N L M ಈಗ ಹೋಲ್ಡ್ ಅಲ್ಲಿ ಇದೆ. ಸೊ ನಾವು ಪಿ ಎಂ ಇ ಜಿ ಪಿ ನಿಮ್ಗೆ ಎನ್ ಎಲ್ ಎಂ ಅಲ್ಲಿ ಐವತ್ ಪರ್ಸೆಂಟ್ ಸಬ್ಸಿಡಿ ಇತ್ತು, P M E G P subsidy ಇದೆ. ಬಟ್ ಇದ್ರಲ್ಲಿ ಏನಂದ್ರೆ P M E G P ನಿಮ್ಗೆ ಕ್ಯಾಸ್ಟ್ ವೈಸ್ ಸಬ್ಸಿಡಿ ಹೋಗ್ತಾ ಇದೆ. ಜನರಲ್ ಗೆ ಒಂಥರ ಹೋಗ್ತಾ ಇದೆ, ಒ ಬಿ ಸಿ ಕ್ಯಾಟಗರಿಗೆ ಒಂಥರ ಹೋಗ್ತಾ ಇದೆ, ಎಸ್ ಟಿ ಮತ್ತೆ ಎಸ್ ಸಿ ಅವ್ರಿಗೆ ಒಂಥರ ಸಬ್ಸಿಡಿ ಹೋಗ್ತಾ ಇದೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಗೆ P M E G P ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ನಮ್ ಕಡೆಯಿಂದ ಡಿ ಪಿ ಆರ್ ಆಗಿರ್ಬೋದು, ಕಾಸ್ಟ್ ಆಫ್ ಎಸ್ಟಿಮೇಷನ್ ಆಗಿರ್ಬೋದು, ಡಾಕ್ಯುಮೆಂಟೇಶನ್ ಆಗಿರ್ಬೋದು, ಎಲ್ಲ ರೆಡಿ ಮಾಡಿ ನಾವು ಪಿ ಎಂ ಇ ಜಿ ಗೆ ನಾವು ಅಪ್ಲಿಕೇಶನ್ ಹಾಕೊಡ್ತಾ ಇದೀವಿ. ಮತ್ತೆ ಈಗ ಎನ್ ಎಲ್ ಎಂ ಸದ್ಯಕ್ಕೆ ಹೋಲ್ಡ್ ಅಲ್ಲಿ ಇದೆ. ಸೊ ನಾವು ಎನ್ ಎಲ್ ಎಂ ಯಾವ್ದು ಮಾಡ್ತಾ ಇಲ್ಲ. ಸೊ ಈಗ P M E G P ನಾವು ಕೈ ತಗೊಂಡು ನಾವು ಇದನ್ನ ಮಾಡ್ತಾ ಇದೀವಿ.
ಓಕೆ ಸರ್, ಈಗ P M E G P ಅಂದ್ರೆ ಏನು, ಇದರಲ್ಲಿ ರೈತರಿಗೆ ಏನೇನ್ ಮಾಡೋದಕ್ಕೆ ಒಂದು ಸಾಲ ಸೌಲಭ್ಯಗಳು ಸಿಗುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಹಾ sir sir P M E G P ಅಂದ್ರೆ ಇದು Prime Minister Employment Generation Programme ಅಂತ. ಇದು ಇರೋದು ಏನಂತಂದ್ರೆ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡೋದಕ್ಕೆ, ನಮ್ ಥ್ರೂ ಔಟ್ ಇಂಡಿಯಾ ನಮ್ಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಮಾಡೋದಕ್ಕೋಸ್ಕರ ಈ ಸ್ಕೀ ಈ ಸ್ಕೀಮು ಇರೋದು. ಸೊ ಇದರಲ್ಲಿ ನಿಮಗೆ ಕುರಿ ಸಾಕಾಣಿಕೆಗೆ ಲೋನ್ ಮಾಡ್ಬೋದು, ಮೇಕೆ ಸಾಕಾಣಿಕೆಗೆ ಮಾಡ್ಬೋದು, ಹೈನುಗಾರಿಕೆಗೆ ಮಾಡ್ಬೋದು, ಕೋಳಿ ಸಾಕಾಣಿಕೆಗೆ ಮಾಡ್ಬೋದು, ಮತ್ತೆ ಜೇನು ಸಾಕಾಣಿಕೆಗೆ ಮಾಡ್ಬೋದು, ಎಲ್ಲ ಸಾಕಾಣಿಕೆಗೆ ಮಾಡ್ಬೋದು. ಮತ್ತೆ ಇದು P M E G P ಎರಡು ಎರಡ್ ಮೂರ್ ತರ ಬರುತ್ತೆ. ಸರ್ವಿಸ್ ಸೆಕ್ಟರ್ ಬರುತ್ತೆ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಬರುತ್ತೆ, ಮತ್ತೆ ನಿಮ್ಗೆ ಟ್ರೇಡಿಂಗ್ ಸೆಕ್ಟರ್ ಬರುತ್ತೆ. ಬಟ್ ನಾವಿಲ್ಲಿ ಮಾಡ್ತಾ ಇರೋದು ಸರ್ವಿಸ್ ಸೆಕ್ಟರ್. ನನಗೆ ಯಾಕೆಂದ್ರೆ ಸರ್, ರೈತಾಪಿ ಕುಟುಂಬದಿಂದ ಬಂದಿರೋದ್ರಿಂದ ನಾನು ನನಗೆ ಬರೀ ರೈತರ ಮೇಲೆ ನಂದು ಮೇನ್ ಕಾನ್ಸಂಟ್ರೇಟ್ ಏನು ಕಾನ್ಸಂಟ್ರೇಷನ್ ನನ್ಗಿರೋದು ರೈತರಿಗೆ ಒಳ್ಳೇದಾಗ್ಬೇಕು ಅಂತ. ಸೊ ಅದಕ್ಕೋಸ್ಕರ ಸರ್ವಿಸ್ ಸೆಂಟರ್ ನಾ ಸರ್ವಿಸ್ ಸೆಕ್ಟರ್ ಅಲ್ಲಿ ಈಗ ನಾನು ನಿಮ್ಗೆ ಹೇಳಿದಂಗೆ ಪ- ಕುರಿ, ಕೋಳಿ, ಮೇಕೆ, ಆ ಮತ್ತೆ ಹಸು ಎಲ್ಲ ಬರೋದು ನಿಮ್ಗೆ ಸರ್ವಿಸ್ ಸೆಕ್ಟರ್ ಅಲ್ಲಿ. ಸೊ ನಾನು ಎಲ್ಲಿ ಸರ್, ಈಗ ನಾನು ಎಲ್ಲಿ ಕ್ಲಿಯರ್ ಆಗಿರ್ತೀನೋ, ಎಲ್ಲಿ ನನಗೆ ಕೆಲಸ ಗೊತ್ತೋ ನಾನು ಅಲ್ಲಿ ಮಾತ್ರನೇ ಮಾಡಕ್ ಸಾಧ್ಯ. ನಾನು ಗೊತ್ತಿಲ್ಲದೆ ಇರೋ ಕೆಲಸ ನಾನು ಮಾಡಿ ವೇಸ್ಟ್ ಅಲ್ವಾ?
ಓಕೆ.
ಸೊ ಹಂಗಾಗಿ ನಾನು ಸರ್ವಿಸ್ ಸೆಕ್ಟರ್ ಮಾತ್ರ ನಾನು ಮಾಡ್ತಾ ಇರೋದು.
ಓಕೆ ಸರ್, ಈಗ ಎನ್ ಎಂ ಎಲ್ ಅಲ್ಲಿ ಅಪ್ ಟು ಒಂದ್ ಕೋಟಿ ರೂಪಾಯಿವರೆಗೂ ಸಾಲ ಕೊಡ್ತಾ ಇದ್ರಿ, ಇದ್ರಲ್ಲೂ ಒಂದ್ ಕೋಟಿ ರೂಪಾಯಿವರೆಗೂ ಸಿಗುತ್ತೆ ಸರ್ ಸಾಲ?
ಇಲ್ಲ ಸರ್, ಇದರಲ್ಲಿ ಎನ್ ಎಲ್ ಎಂ ಅಲ್ಲಿ ವಿತ್ ಕೊಲ್ಯಾಟ್ರಲ್ ಇತ್ತು, P M E G P without collateral. So ಈಗ ಏನಾಗುತ್ತೆ ಅಂತಂದ್ರೆ P M E G P ನಿಮಗೆ ಇಪ್ಪತ್ತು ಲಕ್ಷದ ಮೇಲ್ಗೆ ಲೋನ್ ಆಗೋದಿಲ್ಲ. ಯಾಕೆ ಅಂತಂದ್ರೆ ಇಲ್ಲಿ ಮೇನ್ ಎಜುಕೇಶನ್ ಆಗಿರ್ಬೇಕು. ಇಪ್ಪತ್ತು ಲಕ್ಷ ನೀವು ಲೋನ್ ತಗೊಂತಾ ಇದೀರಾ ಅಂದ್ರೆ ಮೇನ್ ಎಜುಕೇಶನ್ ಮ್ಯಾಂಡೇಟರಿ. ಇದ್ರಲ್ಲಿ eighth pass, at least eighth pass ಆಗಿರ್ಲೇಬೇಕು. ಎಂಟನೇ ತರಗತಿ ಪಾಸ್ ಆಗಿದ್ರೆ ಮಾತ್ರ ನಿಮ್ಗೆ ಇಪ್ಪತ್ತು ಲಕ್ಷ ಲೋನ್ ತಗೊಳ್ಳೋದಕ್ಕೆ ಎಲ್ಲಾ ರೈಟ್ಸ್ ಇರುತ್ತೆ ನಿಮ್ಗೆ. ಇನ್ ಕೇಸ್ ನಾವು ಸ್ಕೂಲ್ಗೆ ಹೋಗ್ಲಿಲ್ಲ, ನಾನು ಎಜುಕೇಶನ್ ಮಾಡ್ಲಿಲ್ಲ ಅಂದ್ರೆ ಐದ್ ಲಕ್ಷದವರೆಗೂ ತಗೋಬಹುದು. ಓಕೆನಾ? ಇದು ವಿತೌಟ್ ಕೊಲ್ಯಾಟ್ರಲ್ ಲೋನ್ ಆಗಿರೋದ್ರಿಂದ ಕೆಲವೊಂದು ಡಾಕ್ಯುಮೆಂಟ್ಸ್, ಮೇಜರ್ ಡಾಕ್ಯುಮೆಂಟ್ಸ್ ಮ್ಯಾಂಡೇಟರಿ ಇರುತ್ತೆ.
ಓಕೆ ಸರ್, ಈಗ ನಮ್ಗೆ ಒಂದ್ ಇಪ್ಪತ್ತು ಲಕ್ಷ ಲೋನ್ ಸಿಗೋಕೆ ಹೆಲ್ಪ್ ಮಾಡ್ತಾರೆ ಅಂದ್ರೆ ನಿಮ್ಗೆ ಒಂದ್ ಎಷ್ಟು ಎರಡ್ ಮೂರ್ ಲಕ್ಷ ಕಮಿಷನ್ ಕೊಡ್ಬೇಕಾ ಸರ್?
ಸರ್, ಇಲ್ಲಿ ಕಮಿಷನ್ ಬೇಸ್ಡ್ ಮೇಲೆ ನಾವು ಕೆಲಸ ಮಾಡ್ತಾ ಇಲ್ಲ. ನಾವ್ ಈಗಾಗ್ಲೇ ಒಂದ್ ವರ್ಷದಿಂದ ನಾವು ನಮ್ಮ ಸಂಸ್ಥೆ ನಾವು ಕಟ್ಕೊಂಡಿದೀವಿ. ಸೊ ನಾವ್ ಇದುವರೆಗೂ ಯಾವುದೇ ಒಂದು ಸಣ್ಣ ಫೈಲ್ಗೂ ನಾವು ಆ ಕಮಿಷನ್ ಬೇಸ್ಡ್ ಮೇಲೆ ನಾವು ಕೆಲಸ ಮಾಡಲ್ಲ. ನಾನು ಅವತ್ತು ಹೇಳ್ತಾ ಇದೀನಿ, ಇವಾಗ್ಲೂ ಹೇಳ್ತಾ ಇದೀನಿ, ನಮ್ದು ಸರ್ವಿಸ್ ಚಾರ್ಜಸ್ ಅಷ್ಟೇ ನಾನು ತಗೊಳ್ಳೋದು ಸರ್. ನಾನು ಮಾಡೋಂತ ಡಿ ಪಿ ಆರ್ ಗೆ ಮಾತ್ರ ನಾನು ಚಾರ್ಜಸ್ ತಗೊಳ್ತಾ ಇರೋದು. ಓಕೆನಾ ಸರ್? ಎಂಟೈರ್ ಕರ್ನಾಟಕದಲ್ಲೇ ನಮ್ಮಷ್ಟು ಕಡಿಮೆ ದರದಲ್ಲಿ ಲೋನ್ ಅಪ್ಲಿಕೇಶನ್ ಹಾಕೊಡ್ತಾ ಇರೋರು ಯಾರು ಇಲ್ಲ. ಓಕೆನಾ? ಸೊ ನಾವು ಲಕ್ಷ ಲಕ್ಷ ತಗೊಳ್ಳೋದಿಲ್ಲ ಸರ್. ನಾವು ಬರೀ ಡಿ ಪಿ ಆರ್ ಚಾರ್ಜಸ್, ನಾವು ಅಪ್ಲಿಕೇಶನ್ ಹಾಕೋದಕ್ಕೆ, ಅಕ್ನಾಲಜ್ಮೆಂಟ್ ಕೊಡೋದಕ್ಕೆ ಯಾವುದೇ ರೀತಿ ಚಾರ್ಜಸ್ ನಾವು ಮಾಡ್ತಾ ಇಲ್ಲ. ಬರೀ ನಾವು ಡಿ ಪಿ ಆರ್ ಮಾಡೋದು ಅಂದ್ರೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋದಕ್ಕೆ ಮಾತ್ರ ನಾವು ಚಾರ್ಜಸ್ ತಗೊಳ್ತಾ ಇದೀವಿ. ಅದು ನಾವೇನು ಲಕ್ಷಾಂತರ ರೂಪಾಯಿ ನಾವು ತಗೊಳ್ತಾ ಇಲ್ಲ. ಇಲ್ಲ, ಎಕ್ಸ್ಪೆಕ್ಟೇಷನ್ಸ್ ಅಷ್ಟೆಲ್ಲ ಇಲ್ಲ ಸರ್. ನಮ್ದು ನಮ್ದು ಬರೀ ಸರ್ವಿಸ್ ಚಾರ್ಜಸ್ ಅಷ್ಟೇ ನಾವು ತಗೊಳ್ಳೋದು.
ಓಕೆ ಸರ್, ಈಗ ಇದೇ ತರ ಲೋನ್ ಕೊಡ್ತೀವಿ ಲೋನ್ ಕೊಡ್ತೀವಿ ಅಂತ ಹೇಳಿ ಸಾಕಷ್ಟು ಜನ ರೈತರಿಗೆ ಈಗಾಗಲೇ ಬಹಳಷ್ಟು ಜನ ಮೋಸ ಮಾಡಿದ್ರೆ ನಿಮ್ಗೆ ಹೆಂಗೆ ಸರ್ ನಾವು ನಂಬೋದು?
ಸರ್, ನಮ್ಮನ್ನ ನಂಬೋದಂದ್ರೆ ಸರ್, ಈಗ ಬೇರೆಯವರೆಲ್ಲ ನಿಮ್ಗೆ ಏನ್ ಹೇಳ್ತಾರೆ ಅಂದ್ರೆ ಆ, ಏನು ಎಲ್ಲೋ ಎಲ್ಲೋ ಕೂತಿರ್ತಾರೆ, ಆಫೀಸ್ ಸ್ಪೇಸ್ ಇರಲ್ಲ, ಏನು ಇರಲ್ಲ, ಆ, ಮತ್ತೆ ಲೈಸೆನ್ಸಿಂಗ್ ಇರಲ್ಲ, ಎಲ್ಲವೂ ಇರಲ್ಲ. ಸೊ ನಾವೀಗ ಒಂದ್ ವರ್ಷದಿಂದ ಬಂದಿದೀವಿ. ನೀವು ಬೇಕಿದ್ರೆ ನಮ್ಮ ಆಫೀಸ್ ಮ್ಯಾನೇಜ್ಮೆಂಟ್ ಏನಿದೆ, ಸೊ ಅವ್ರನ್ನ ಹತ್ರ ನೀವು ವಿಚಾರಿಸ್ಬೋದು. ಮತ್ತೆ ನಮ್ದು ಲೈಸೆನ್ಸಿಂಗ್ ಇದೆ, ನಿಮ್ಗೆ ಲೈಸೆನ್ಸಿಂಗ್ ಕಾಪೀಸ್ ಕೊಡ್ತೀನಿ.
Okay sir.
ನಿಮ್ಗೆ ಲೈಸೆನ್ಸಿಂಗ್ ಕಾಪೀಸು ಬೇಕಿದ್ರೆ ಕೊಡ್ತೀನಿ. ಎಲ್ಲಾ ಕಂಪ್ನಿ ಟ್ಯಾನ್ ಇಂದ ಹಿಡಿದು ಇನ್ಕಾರ್ಪೊರೇಷನ್ ಸರ್ಟಿಫಿಕೇಟ್ ಎಲ್ಲ ಪ್ರತಿಯೊಂದು ಇದೆ.
ಓಕೆ ಸರ್, ಓಕೆ ಸರ್, ಈಗ ನಿಮ್ದು ಆಫೀಸ್ ಅಡ್ರೆಸ್ ಹೇಳ್ತೀರಾ, ಎಲ್ಲಿ ಬರುತ್ತೆ ಅಂತ ಹೇಳಿ?
ಸರ್, ನಮ್ಮ ಆಫೀಸ್ ಅಡ್ರೆಸ್ ಬಂದು ನಿಮ್ಗೆ K R Puram, Bengaluru K R Puram, Bhatrahalli R T O office opposite ಅಲ್ಲಿ ಇದೆ.
ಓಕೆ.
ಅಂದ್ರೆ ಸರ್ವಿಸ್ ರೋಡ್ ಅಲ್ಲಿ ಇರುತ್ತೆ, ಲೆಫ್ಟ್ ಸೈಡ್ ಅಲ್ಲಿ ಇದೆ. ಫೆದರ್ ಲೈಟ್ ಹೋಮ್ ಅಂತ ಹೋಟೆಲ್ ಇದೆ, ಅದರಲ್ಲಿ ಇರೋದು ನಮ್ದು ಕೋವರ್ಕಿಂಗ್ ಸ್ಪೇಸ್ ಅಲ್ಲಿ ನಮ್ಮ ಆಫೀಸ್ ಇದೆ.
ಓಕೆ ಸರ್, ಈಗ ನೀವು ಪ್ರಾಜೆಕ್ಟ್ ರಿಪೋರ್ಟ್ ಮಾಡಕ್ಕೆ ಅಷ್ಟೇ ಚಾರ್ಜ್ ಮಾಡ್ತೀರಿ ಅಂತ ಹೇಳ್ತೀರಿ, ಒಂದಷ್ಟು ದುಡ್ಡು ತಗೊಂತೀರಿ. ಅದು ನೀವು ಮಾಡ್ಕೊಡ್ತೀರಿ ಅಂತ ಏನ್ ಗ್ಯಾರಂಟಿ ಸರ್? ಸುಮ್ನೆ ಅಪ್ಲೈ ಮಾಡಿದ್ವಿ ಅಂತ ಹೇಳಿ ಅದು ರಿಜೆಕ್ಟ್ ಆಗ್ಬಿಟ್ರೆ ಹೆಂಗೆ ಸರ್ ನಂಬೋದು?
ಸರ್, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು, ರಿಜೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಎಲ್ಲಿ ಇರುತ್ತೆ? ರೈತರ ಕಡೆಯಿಂದ, ನಮ್ ಕಡೆಯಿಂದ ಯಾವ ಮಿಸ್ಟೇಕ್ಸ್ ಇರೋದಿಲ್ಲ. ಇದ್ರೆ ನಾವ್ದೇನ್ ಮಿಸ್ಟೇಕ್ ಆಗಿದೆ, ಯಾಕೆ ಮಿಸ್ಟೇಕ್ ಆಗಿದೆ ಅಂತ ನಾವು ಚೆಕ್ ಮಾಡಿ ಅದನ್ನು ಮತ್ತೆ ರೀ ಅಪ್ಲಿಕೇಶನ್ ನಾನು ಹಾಕೊಡ್ತೀನಿ. ಮತ್ತೆ ಇಲ್ಲಿ ರಿಜೆಕ್ಷನ್ ಆಗೋದಿಲ್ಲ ಆಗ್ತದೆ. ರೈತರು ಲೋನ್ ಮಾಡಿಸ್ಕೊಳ್ಳೋಂತ ಏನು ದರದಲ್ಲಿ ಏನ್ ಮಾಡ್ತಾರೆ, ಸಿಬಿಲ್ ನೋಡಲ್ಲ, ಯಾವ್ದಾದ್ರು ಡ್ಯೂ ಪೇಮೆಂಟ್ ನೋಡಲ್ಲ, ಚೆಕ್ ಬೌನ್ಸ್ ಕೇಸಸ್ ನೋಡಲ್ಲ, ತಂದು ಫೈಲ್ ಕೊಟ್ಬಿಡ್ತಾರೆ. ನಮ್ದು ಏನ್ ಮಾಡ್ತೀವಿ, ನಾವು ಅಪ್ಲಿಕೇಶನ್ ಹಾಕೊಡ್ತೀವಿ. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಮೊದಲು ತಗೊಂಡು ಅವ್ರು ಎಲಿಜಿಬಲ್ ಇದಾರ, ಏಜ್ ಏಜ್ ಮ್ಯಾಟರ್ ಆಗುತ್ತೆ, ಏಜ್ ಲಿಮಿಟ್ ಬೇರೆ ಇದಕ್ಕೆ, ಪ್ರತಿಯೊಂದು ಎಲ್ಲ ಚೆಕ್ ಮಾಡಿ ನಾವು ಅಪ್ಲಿಕೇಶನ್ ಹಾಕ್ತೀವಿ. ಮತ್ತೆ ಇನ್ನೊಂದೇನಂದ್ರೆ, ಯಾವ ತರ ನಂಬೋದು ನಮ್ಮನ್ನ ಅಂತಂದ್ರೆ, ನೀವು ನಮ್ಮಲ್ಲಿ ಕಾಲ್ ಈ ಸ್ಕ್ರೀನ್ ಮೇಲೆ ಬರ್ತಾ ಇರೋದ ನಂಬರ್ ಗೆ ನೀವು ಕಾಲ್ ಮಾಡಿ ನೀವು ಏನು ಪೇಮೆಂಟ್ ಮಾಡ್ಬೇಕಾಗಿರುತ್ತೋ ಅಥವಾ ಅಪ್ಲಿಕೇಶನ್ ಹಾಕ್ಸ್ಕೊಳ್ಳೋದು ನಿಮ್ಗೆ ಡೌಟ್ ಇದ್ರೆ ದಯವಿಟ್ಟು ಹೇಳ್ತೀನಿ, ನಮ್ಗೆ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಮಾಡಿ ನಿಮ್ಗೆ, ಅಥವಾ ಫೋನ್ ಮಾಡಿ ಲೊಕೇಶನ್ ತಗೊಳ್ಳಿ, ಆಫೀಸ್ಗೆ ಬಂದು ವಿಸಿಟ್ ಮಾಡಿ ಇಲ್ಲೇ ಕುತ್ಕೊಂಡ್ ಮಾಡ್ಕೊಳ್ಳಿ ಸರ್. ನಲ್ವತ್ತು ನಿಮಿಷ ಟೈಮ್ ಇದ್ರೆ ಸಾಕು ನನಗೆ, ಒಬ್ಬರಿಗೆ ಒಂದು ಅಪ್ಲಿಕೇಶನ್ ಹಾಕೊಡುತ್ತೆ. ನಲ್ವತ್ತು ನಿಮಿಷದಲ್ಲಿ ಒಂದು ಅಪ್ಲಿಕೇಶನ್ ಮಾಡ್ಕೊಡ್ತೀನಿ.
ಸರ್, ಎಲ್ಲರೂ ಯೂಟ್ಯೂಬ್ ಅಲ್ಲಿ ನಾವು ನೋಡ್ತೀವಲ್ಲ ಸರ್, ಎಲ್ಲ ಕುತ್ಕೊಂಡಿರ್ತಾರೆ, ನಮ್ದು ಹಂಗಿದೆ ಹಂಗಿದೆ ಅಂತ ಹೇಳ್ತಾರೆ. ಬಟ್ ಪ್ರೊಫೆಷನಲ್ ಆಗಿ ನೋಡಕ್ ಹೋದ್ರೆ ಒಂದು ವೆಬ್ಸೈಟ್ ಇರಲ್ಲ, ಒಂದು ಅಪ್ಲಿಕೇಶನ್ ಇರಲ್ಲ. ಅಟ್ಲೀಸ್ಟ್ ಒಂದು ವೆಬ್ಸೈಟ್ ಅಪ್ಲಿಕೇಶನ್ ಏನಿದ್ರೆ ನಂಬೋದಲ್ಲ ಸರ್?
ಸರ್, ಈಗ ಅದೇ ಉದ್ದೇಶದಲ್ಲಿ ನಾವು ಈಗ ಏನ್ ಮಾಡರ್ನ್ ಟೆಕ್ನಾಲಜಿ ಏನಿದೆ ಅದನ್ನ ನಾವು ಯೂಸ್ ಮಾಡ್ಕೊಂಡು ಈಗ ಹೊಸದಾಗಿ ಒಂದು ಅಪ್ಲಿಕೇಶನ್, ಒಂದು ವೆಬ್ಸೈಟ್ ಒಂದು ಇದ್ ಮಾಡಿ ಓಪನ್ ಮಾಡಿದೀವಿ ನಾವು. ಇಂಡಿಯಾ ಆಲ್ ಓವರ್ ಇಂಡಿಯಾದಲ್ಲಿ ನಿಮಗೆ ಏನೇನು ಸೆಂಟ್ರಲ್ ಗೌರ್ಮೆಂಟ್ ಇಂದ ಗೌರ್ಮೆಂಟ್ ಕಡೆಯಿಂದ ಏನೇನು ಸ್ಕೀಮ್ಸ್ ಇದಾವೆ, ಏನೇನ್ ಸಾಲ ಸೌಲಭ್ಯಗಳು ಏನೇನ್ ಇದಾವೆ, ಪ್ರತಿ ಒಂದು ಡೀಟೇಲ್ಸ್ ಅದ್ರಲ್ಲಿ ಇರುತ್ತೆ. ಹಾ ಸರ್ ಸರ್ ವೆಬ್ಸೈಟ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಗೆ ಆ, ಆ, ನಿಮ್ಗೆ ನಮ್ಮ ನಮ್ಮ ಇನ್ನೊಬ್ರು ಇದ್ದಾರೆ, ಅವರು ತಿಳಿಸ್ಕೊಡ್ತಾರೆ. ನಾನು ಆಗ್ಲೇ ಹೇಳ್ದೆ ಪ್ರೊಫೆಷನಲ್ ವೆಬ್ಸೈಟ್ ಬಗ್ಗೆ ಹೇಳ್ತೀನಿ ಅಂತ. ಸೊ ನಮ್ ಟೆಕ್ನಿಕಲ್ ಟೀಮ್ ಅವ್ರು ನಿಮ್ಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಡ್ತಾರೆ.
ನಮಸ್ಕಾರ, ನಮ್ಮ ಹೆಸರು ನರೇಶ್ ಅಂತ ಹೇಳ್ಬಿಟ್ಟು. So farmers loan expert dot com website ಬಗ್ಗೆ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದು ನಮ್ದು back ground website. Home page ನೋಡ್ತಿದ್ದೀರಾ ಇಲ್ಲಿ, ಇದು ಹೋಮ್ ಪೇಜ್. ಈ ಹೋಮ್ ಪೇಜ್ ಇಂದ ಬಂದ್ಬಿಟ್ಟು ಸ್ಕೀಮ್ಸ್ ಇರುತ್ತೆ, ಡ್ಯಾಶ್ ಬೋರ್ಡ್ ಇರುತ್ತೆ, ಅಪ್ಲಿಕೇಶನ್ ಇರುತ್ತೆ, ಲಾಗೌಟ್ ಅಂತ ಇರುತ್ತೆ. ಫಸ್ಟ್ ಹೆಂಗ್ ರಿಜಿಸ್ಟರ್ ಆಗ್ಬೇಕು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ರಿಜಿಸ್ಟರ್ ಅನ್ನೋ ಒಂದು ಐಕಾನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಹೆಸರು ಕೇಳುತ್ತೆ, ಮೊಬೈಲ್ ನಂಬರ್, ಸಿಟಿ ಮತ್ತೆ ಪಿನ್ ನಂಬರ್ ಕೇಳುತ್ತೆ. ಹೆಸರು ಹಾಕೋಣ, ಮೊಬೈಲ್ ನಂಬರ್ ಹಾಕ್ಬೇಕು. ಅದಾದ್ಮೇಲೆ ಸಿಟಿ ಯಾವುದು ಅಂತ ಹಾಕ್ಬೇಕು.
ರೈತರು ಯಾವ ಊರಲ್ಲಿದ್ದಾರೆ ಆ ಊರಲ್ಲಿ.
ಹಾ, ಹೌದು, ರೈತ ಯಾವ ಊರು ಎಷ್ಟಿದಾರೋ ಅವರೇ ಹಾಕ್ಬೇಕು. ಅದೇ ತಾಲೂಕ್ ಆಗ್ಬೋದು, ಇಲ್ಲಾಂದ್ರೆ ಹೋಬ್ಳಿ ಬರುತ್ತಲ್ಲ, ಹೋಬ್ಳಿ ಹಾಕ್ಬೋದು. ಮತ್ತೆ ಆ ಪಿನ್ ಕೋಡ್ ಹಾಕ್ಬೇಕು. ಹಾಕ್ಬಿಟ್ಟು ರಿಜಿಸ್ಟರ್ ಅಂತ ಹಾಕ್ಬೇಕು. ಸೊ ಈ ನಾವು ರಿಜಿಸ್ಟರ್ ಆಗಿದ ತಕ್ಷಣ ಈ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಅಪ್ಲೈ ಫಾರ್ ನ್ಯೂ ಲೋನ್ ಅಂತ ಇರುತ್ತೆ. ಈ ಅಪ್ಲೈ ಫಾರ್ ನ್ಯೂ ಲೋನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಯಾವ ಯಾವ ತರ ಗೌರ್ಮೆಂಟ್ ಇಂದ ಸೌಲಭ್ಯ ಇರುತ್ತೋ, ಯಾವ ಯಾವ ತರ ಸೌಲಭ್ಯ ಇರುತ್ತೆ, ಯಾವ ಯಾವ ತರ ಸ್ಕೀಮ್ಸ್ ಇರುತ್ತೋ ಅದೆಲ್ಲ ಬಂದ್ಬಿಟ್ಟು ಇಲ್ಲಿ ಲಿಸ್ಟ್ ಆಗಿರುತ್ತೆ. ನಾವ್ ಏನ್ ಮಾಡ್ಬೋದು ಅಂದ್ರೆ ಹೋಗ್ಬಿಟ್ಟು ಡೈರೆಕ್ಟ್ ಆಗಿ ಲೋನ್ ಅಪ್ಲೈ ಮಾಡ್ಬೋದು. ಇಲ್ಲಿ ಅಪ್ಲೈ ಲೋನ್ ಅಂತಿದೆ. ಸೊ ಅಪ್ಲೈ ಲೋನ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಗೆ ಸ್ಕೀಮ್ಸ್ ಯಾವ್ದು ಬೇಕು ಅಂತ ಕೇಳುತ್ತೆ. ಸ್ಕೀಮ್ಸ್ ಅಲ್ಲಿ ಇವಾಗ ಫಿಶರ್ ಮ್ಯಾನ್ ಇದೆ, ಮತ್ತೆ ಇಲ್ಲಿ ಟೈಮ್ ಕ್ರೆಡಿಟ್ ಕಲ್ಟಿವೇಶನ್ ಲೋನ್ ಇದೆ. ಸೊ ನಾವ್ ಇವಾಗ ಫಿಶರ್ ಲೋನ್ ಮೇಲೆ ಹಾಕ್ಬೇಕು. ಹಾಕಿದಾಗ ಲೋನ್ ಅಮೌಂಟ್ ಎಷ್ಟು ಬೇಕು ಅಂತ ಕೇಳುತ್ತೆ. ಲೋನ್ ಅಮೌಂಟ್ ಬೇಕಾದಾಗ ಕೇಳಿದಾಗ ಒಂದ್ ಇಪ್ಪತ್ತು ಲಕ್ಷ ಅಂತ ಇರುತ್ತೆ. ಒಂದ್ ಇಪ್ಪತ್ತು ಲಕ್ಷ ಹಾಕ್ಬೇಕು. ಪರ್ಪಸ್ ಆಫ್ ಲೋನ್ ಬಂದ್ಬಿಟ್ಟು fishing purpose. So fishing purpose ಅಂತ ಹಾಕಿದ ತಕ್ಷಣ ಇಲ್ಲಿ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ಕೇಳುತ್ತೆ. ಏನ್ ಡಾಕ್ಯುಮೆಂಟ್ಸ್ ಇದಕ್ಕೆ ಬೇಕಾಗಿರುತ್ತೋ ಅದಿಲ್ಲಿ ಅಪ್ಲಿಕೇಬಲ್ ಇರುತ್ತೆ. ಅದಾಗಿ ಸಬ್ಮಿಟ್ ಅಪ್ಲಿಕೇಶನ್ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ನೀಟಾಗಿ ನಮ್ಗೆ ಗೊತ್ತಾಗುತ್ತೆ. ಸೊ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ, ಪೆಂಡಿಂಗ್ ಸ್ಟೇಟಸ್ ಅಲ್ಲಿ ಇದೆ. ನಾವು ಬ್ಯಾಕ್ ಟು ಡ್ಯಾಶ್ ಬೋರ್ಡ್ ಅಂತ ಬಂದಿದ ತಕ್ಷಣ ನಾವಿಲ್ಲಿ ಲೋನ್ ಅಪ್ಲಿಕೇಶನ್ ಹಾಕಿರ್ತೀವಲ್ಲ, ಅದು ಯಾವಾಗೂ ಇಲ್ಲಿ ತೋರಿಸ್ತಾನೆ ಇದೆ ಏನ್ ಸ್ಟೇಟಸ್ ಅಲ್ಲಿ ಇದೆ. ಸೊ ನಾವು ಇವಾಗ ಅಪ್ಲಿಕೇಶನ್ ಹಾಕಿದ್ದೀವಿ. ಸೊ ಇದು ಬಂದ್ಬಿಟ್ಟು ಬ್ಯಾಂಕ್ ಹತ್ರ ಹೋಗಿ ಬ್ಯಾಂಕ್ ಪ್ರೋಸೆಸ್ ಮಾಡಾದ್ಮೇಲೆ ಆಯ್ತಾ, ಕ್ಲಿಕ್ ಮಾಡಿದಾಗ ಏನ್ ಸ್ಟೇಟಸ್, ಏನ್ ಪೆಂಡಿಂಗ್ ಸ್ಟೇಟಸ್, ಎಕ್ಸಾಂಪಲ್ ಡಾಕ್ಯುಮೆಂಟ್ಸ್ ಬೇಕಲ್ಲ, ಇಲ್ಲಿ ಡಾಕ್ಯುಮೆಂಟ್ಸ್ ನೋಡಿ, ವ್ಯೂ ಡೀಟೇಲ್ಸ್ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ತೋರ್ಸ್ಬರುತ್ತೆ ಏನ್ ಡೀಟೇಲ್ಸ್ ಬೇಕು ನಮ್ಗೆ ಅಂತ ತೋರ್ಸ್. ಸೊ ಇದು ನಮ್ಮ ಅಪ್ಲಿಕೇಶನ್.
ಸರ್, ಈಗ ನಿಮ್ದೇ ಕೆಲವೊಂದು ವಿಡಿಯೋಗಳು ನೋಡಿದೀವಿ, ಅದರಲ್ಲಿ ಸಿಕ್ಕಾಪಟ್ಟೆ ಕಮೆಂಟ್ ಬಂದಿರುತ್ತೆ, ನಮ್ಗೆ ಲೋನ್ ಮಾಡಿಸ್ಕೊಟ್ಟಿಲ್ಲ, ನಮ್ಗೆ ಲೋನ್ ಬಂದಿಲ್ಲ ಅಂತ ಹೇಳಿ. ಸೊ ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ಈಗ ಈ ಕಮೆಂಟ್ ಮಾಡೋರ್ಗೆ ನಾನು ಹೇಳ್ತೀನಿ ಅಂದ್ರೆ, ಈಗ ಮಾರ್ಕೆಟ್ ಅಲ್ಲಿ ಹೆಂಗಾಗ್ತಿದೆ ಅಂದ್ರೆ, ಒಬ್ರು ಚೆನ್ನಾಗ್ ಹೋಗ್ತಾ ಇದಾರೆ ಅಂದ್ರೆ ಅವ್ರಿಗೆ ಅಡೆತಡೆಗಳು ಇದ್ದಿದ್ದೆ. ಸೊ ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಸೊ ಯಾರ್ಯಾರು ಕಮೆಂಟ್ ಮಾಡಿದ್ದಾರೆ, ಯಾರ್ಯಾರು ನಮ್ ಕಡೆಯಿಂದ ಲೋನ್ ಆಗಿಲ್ಲ, ನಮ್ ದುಡ್ಡು ತಗೊಂಡ್ ಇದಾಗಿದೆ ತರ ಯಾರ್ಯಾರು ಹೇಳ್ತಿದಾರೋ ಅವ್ರಿಗೆಲ್ಲ ಹೇಳೋದು ಒಂದೇ, ನಾನು ಅವ್ರ ಹೆಸರು, ಫೈಲ್ ನಂಬರು ಮತ್ತೆ ಅವ್ರ ಮೊಬೈಲ್ ನಂಬರ್ನ ದಯವಿಟ್ಟು ಕಮೆಂಟ್ ಅಲ್ಲಿ ನಿಮ್ಗೆ ಈ ವಿಡಿಯೋ ಮುಖಾಂತರ, ಈ ವಿಡಿಯೋಗೆ ನೋಡಿರೋಂಥವ್ರು, ಹಳೆ ವಿಡಿಯೋ ನೋಡಿರೋಂಥವ್ರು ಈ ವಿಡಿಯೋ ಮುಖಾಂತರ ಕಮೆಂಟ್ ಮಾಡಿ ವಿತ್ ನಂಬರ್. ನಾನು ಅವ್ರನ್ನ ಡೈರೆಕ್ಟ್ ಆಗಿ ಭೇಟಿಯಾಗಿ ಅವ್ರ ಹತ್ರ ಅದೇನಿದೆ ಅವ್ರ ಹತ್ರನೇ ನಾನು ವಿಡಿಯೋ ಮಾಡಿಸಿ ಅಪ್ಲೋಡ್ ಮಾಡಿಸ್ತೀನಿ.
Okay sir.
ಹಾ ಸರ್.
ಸರ್, ಈಗ ನಿಮ್ಮ ಹತ್ರ ಒಂದು ನಾನು P M E G P ಒಂದು ಸ್ಕೀಮ್ ಅಲ್ಲಿ ಲೋನ್ ಮಾಡಿಸ್ಕೋಬೇಕಾದ್ರೆ ನಿಮ್ನ ಹೆಂಗೆ ಸರ್ ಕಾಂಟ್ಯಾಕ್ಟ್ ಮಾಡೋದು?
ಹ್ಮ್ ಸರ್, ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ತುಂಬಾ ಸುಲಭ. ನಿಮ್ಮ ಈಗಾಗಲೇ ಸ್ಕ್ರೀನ್ ಮೇಲೆ ಬರ್ತಾ ಇರೋಂತ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಮ್ಮ ಎಕ್ಸಿಕ್ಯೂಟಿವ್ ಇರ್ತಾರೆ, ಟೆಲಿಕಾಲರ್ಸ್ ಇರ್ತಾರೆ, ನಿಮ್ಮನ್ನ ನಿಮ್ಗೆ ಫೋನ್ ರಿಸೀವ್ ಮಾಡಿ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಯಾವ್ಯಾವ ತರ ಸ್ಕೀಮ್ಸ್ ಯಾವ್ಯಾವ ತರ ಆಗುತ್ತೆ, ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ಚೆಕ್ ಲಿಸ್ಟ್ ಕಳಿಸ್ತಾರೆ, ಮತ್ತೆ ಎಲಿಜಿಬಿಲಿಟಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ನಿಮ್ಗೆ ಹೇಳ್ತಾರೆ. ಸೊ ನೀವು ಅದನ್ನ ಎಲ್ಲ ಕಂಪ್ಲೀಟ್ ಮಾಹಿತಿ ನೀವು ಅದರಲ್ಲೇ ತಿಳ್ಕೊಳ್ಳಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.